Hi, welcome back to ರೈತನ ಹೆಂಡತಿ ಚಾನಲ್. ನೋಡಿ, ನಾನು ಇವತ್ತಿನ ಉತ್ತರ ಕರ್ನಾಟಕದ ಕಡೆ ಒಂದು ನಾಮಕರಣ ಶಾಸ್ತ್ರವನ್ನು ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಈ ಫಂಕ್ಷನ್ ಕೂಡ ನಮ್ಮ ಮನೆಯಲ್ಲೇ ಮಾಡಿರುವಂಥ ಒಂದು ನಾಮಕರಣದ ಫಂಕ್ಷನ್, ನಮ್ಮ ಸಿಸ್ಟರ್ ಮಗಂದು. ಯಾವ ಥರ ನಮ್ಮ ಕಡೆ ನಾಮಕರಣದ ಶಾಸ್ತ್ರ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೋಡಿ, ಇವರು ಅವರ ದೊಡ್ಡಮ್ಮ ಮತ್ತು ಅವರ ಆಂಟಿ, ಮಗುವಿನ ಆಂಟಿ ಮತ್ತು ತುಂಬ ಜನ ಫ್ರೆಂಡ್ಸ್, ಫ್ಯಾಮಿಲಿಯಲ್ಲಿ ಫ್ರೆಂಡ್ಸ್ ಆಗಿರ್ಬೋದು, ಅವರ ಅತ್ತೆ ಅಂದರು ಆಗಿರ್ಬೋದು, ಅವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ, ಎಲ್ಲ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ತುಂಬ ಜನ ಬಂದಿದ್ದರು. ಇವರೆಲ್ಲ ನೋಡಿ, ಆ ಮಗುವಿನ ಅತ್ತೆಯಂದಿರು ಇವರೆಲ್ಲ, ಅವರ ಮಗುವಿನ ಅತ್ತೆಯಂದಿರು ಆಗಬೇಕು ನೋಡಿ ಇವರೆಲ್ಲ. ಇವರೆಲ್ಲ ಮಗುವಿನ ಅಜ್ಜಿ ಆಗುವಂಥವ್ರು ಇವರೆಲ್ಲ, ಅವರ ಅಜ್ಜಿ ಆಗಬೇಕು ನೋಡಿ ಅವರೆಲ್ಲ, ಅವರ ಅಜ್ಜಿಯಂದಿರು. ತುಂಬ ಅಂದರೆ ತುಂಬ ಜನ ಬಂದಿದ್ದರು. ನಾಮಕರಣ ಫಂಕ್ಷನ್ ತುಂಬ ಗ್ರ್ಯಾಂಡಾಗಿ, ತುಂಬ ಚೆನ್ನಾಗಿ ಮಾಡಿದ್ವಿ ಈ ಫಂಕ್ಷನ್ನ. ಮೊದಲಿಗೆ ಎಲ್ಲ ಬೀಗರು ಬಂದ ತಕ್ಷಣ ಎಲ್ಲ ಟಿಫನ್ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿದ್ವಿ. ಯಾವ ಥರ ಇದನ್ನು ಮಾಡ್ತಾಯಿದ್ದೀವಿ ಅಂತಂದರೆ, ಮೊದಲಿಗೆ ಇವಾಗ ನೋಡಿ, ನಾಮಕರಣ ಮಾಡೋಕ್ಕಿಂತ ಮುಂಚೆ ಮೊದಲೇ ಅವರ ಅತ್ತೆಯಂದಿರು ಆಗುವವ್ರಿಗೆ 5 ಜನಕ್ಕೆ ಮುತ್ತೈದೆಯರಿಗೆ ಉಡಿಯನ್ನು ತುಂಬುವಂಥದ್ದು. ಈ ಉಡಿಯನ್ನು ತುಂಬುತ್ತಾ ಇರುವಂಥವ್ರು ಇದು ಮಗುವಿನ ದೊಡ್ಡಮ್ಮ ಆಗುವಂಥವ್ರು ಇವರು. ಇವ್ರಿಗೆಲ್ಲ ಅವರ ಅತ್ತೆಯಂದಿರಿಗೆ, ಮಗುವಿನ ಅತ್ತೆಯಂದಿರಿಗೆ ಈ ಉಡಿಯನ್ನು ತುಂಬ್ತಾ ಇರುವಂಥದ್ದು. ಶಾಸ್ತ್ರದ ಪ್ರಕಾರ ಮೊದಲಿಗೆ ನಾಮಕರಣ ಮಾಡೋಕ್ಕಿಂತ ಮುಂಚೆ ಉಡಿ ತುಂಬ್ಕೊಂಡ್ಬಿಟ್ಟು ಆಮೇಲೆ ಮಗುವಿಗೆ ಹೆಸರನ್ನು ಇಡಬೇಕಂತ. ಅದಕ್ಕೋಸ್ಕರ ನೋಡಿ, ಮೊದಲಿಗೆ ಅವ್ರಿಗೆ 5 ಜನಕ್ಕೆ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿಟ್ಟು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಉಡಿ ತುಂಬ್ತಾ ಇರುವಂಥದ್ದು. ಅವ್ರಿಗೆ ಕಂಕಣ ಕಟ್ಬಿಟ್ಟು ಮತ್ತು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಮತ್ತು ಪ್ರತಿಯೊಬ್ಬರಿಗೂ ಹಂಗ್ನೂಲನ್ನು ಹಾಕಬೇಕು. ಹಂಗ್ನೂಲನ್ನು ಕೊಟ್ಬಿಟ್ಟು ಉಡಿಯನ್ನು ತುಂಬಿದ್ವಿ. ಅತ್ತೆ ಆಗುವವರಿಗೆ ಅದನ್ನು ಮಾಡಬೇಕು ಅಂತ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಅತ್ತೆ ಆಗುವಂಥವ್ರಿಗೆ ಉಡಿಯನ್ನು ತುಂಬೋದು ಮತ್ತು ಅತ್ತೆ ಆಗುವಂಥವರೇ ಹೆಸರನ್ನು ಇಡುವಂಥದ್ದು, ನಾಮಕರಣವನ್ನು ಮಾಡುವಂಥದ್ದು. ಹಾಗಾಗಿ ಅವ್ರಿಗೆ ಉಡಿ ತುಂಬ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿಪಟ್ವಿ ಎಲ್ಲರೂ, ತುಂಬ ಸಂಭ್ರಮದಿಂದ ಈ ಫಂಕ್ಷನನ್ನು ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ತುಂಬ ತುಂಬ ಅಂದರೆ ತುಂಬ ಜನ, ಒಂದು 200ರಿಂದ 300 ಜನ ಆಗ್ಬೋದು, ಅಷ್ಟೊಂದು ತುಂಬ ರಶ್ ಇತ್ತು, ತುಂಬ ಜನ ಬಂದಿದ್ದರು. ಡೆಕೋರೇಷನ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತೊಟ್ಟಿಲ ಡೆಕೋರೇಷನ್ ಕೂಡ ತುಂಬ ಅಂದರೆ ತುಂಬ ಸುಂದರವಾಗಿ ಮಾಡಿರುವಂಥದ್ದು.
ತುಂಬ ಸೋಬಾನ ಪದಗಳನ್ನು ಕೂಡ ಇಲ್ಲೇ ಹಾಡಿದರು. ಬಟ್ ಆದರೆ ತುಂಬ ಜನ ಬಂದಿರೋದ್ರಿಂದ ಅದು ಸರಿಯಾಗಿ ಅದನ್ನು ರೆಕಾರ್ಡಿಂಗ್ ಮಾಡೋಕ್ಕಾಗ್ತಿಲ್ಲ, ತುಂಬ ಗಲಿಬಿಲಿ ಇತ್ತು. ಅದಕ್ಕಾಗಿ ಆ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇಲ್ಲ, ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿಯೇ ಹೆಸರಿಡುವಂಥ ಒಂದು ಕಾರ್ಯಕ್ರಮ ಮಾಡಿದರು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತೊಟ್ಲವನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡಿರುವಂಥದ್ದು, ತೊಟ್ಲು ಕೆಳಗಿರುವಂಥದ್ದು. ಮತ್ತು ಈ ಥರ ಒಂದು ಶಾಸ್ತ್ರವನ್ನು ನಾಮಕರಣದಲ್ಲಿ ಮಾಡ್ತಾರೆ ನಮ್ಮ ಕಡೆ. ಇವರು ನೋಡಿ ಅವರ ಅತ್ತೆಯವರು, 5 ಜನ ಅತ್ತೆಯರು ಕೂಡ ಇವಾಗ ಉಡಿ ತುಂಬಿದ ತಕ್ಷಣ ಏನು ಮಾಡ್ತಾರೆ, ಮಗುವನ್ನು ತೊಗೊಂಡ್ಬಿಟ್ಟು ತೊಟ್ಲಲ್ಲೇ ಹಾಕುವಂಥದ್ದು. ಇವಾಗ ಉಡಿ ತುಂಬ್ಕೊಂಡ ತಕ್ಷಣ ಅವರ ಅತ್ತೆ ನೋಡಿ ಮೊದಲಿಗೆ ತೊಟ್ಲವನ್ನು ಪೂಜೆ ಮಾಡ್ತಾ ಇದ್ದಾರೆ. ಈ ತೊಟ್ಲವನ್ನು ಪೂಜೆ ಆದಮೇಲೆ ಇವಾಗ 5 ಜನ ಸೇರಿ ತೊಟ್ಲದಲ್ಲಿ ಹಾಕಿಬಿಟ್ಟು ಜೋಗುಳವನ್ನು ಹಾಡ್ತಾರೆ. ಆಮೇಲೆ ಅವನಿಗೆ ಹೆಸರು ನೋಡಿ. ಇವಾಗ ಎಲ್ಲರೂ ಉಡಿ ತುಂಬ್ಕೊಂಡಾದ್ಮೇಲೆ ತೊಟ್ಲ ಪೂಜೆ ಮಾಡಿದಾದಮೇಲೆ ಎಲ್ಲರೂ ಆರತಿ ಮಾಡುವಂಥದ್ದು, ಆರತಿ ಮಾಡ್ತಾ ಇದ್ದಾರೆ. ಇವಾಗ ಇದಾದಮೇಲೆ ಮಗುವನ್ನು ತೊಟ್ಲೊಳಗೆ ಹಾಕ್ತಾರೆ ನೋಡಿ.
ಹಿಂಗ ಹಿಂಗ ಹೋದಿಲ್ಲ ಕರೆಕ್ಟ್ ಅಲ್ಲ ಅಲ್ಲ ತಡಿ ತಡಿ ಈಗ ಹಾಕ್ಬೇಡಿ.
ಕರೆಕ್ಟ್.
ಅಲ್ಲದಕ್ಕೆ ನಿಂದ್ರಿ, ಹಿಂಗ ಹಿಂಗ್ ಕೆಳಗ ಮೇಲೆ ತಗೋಬೇಕಂತ.
ಹಾಕಿಂದ ತೆಗಿರಿ,
ಫಸ್ಟ್ ಗುಂಡಿಕಲ್ಲಲ್ಲ, ಫಸ್ಟ್ ಗುಂಡಿಕಲ್ಲಲ್ಲ, ಅದೇ ಮಾಡೋದು.
ಫೋಟೋ ಹಾಕಿಂದ ಕೊಡೋದ. ಏನ ಅಂದನ್ ಕೊಡ್ತಾರಲ್ರಿ.
ಮನೆ ದೇವ್ರ ಹೆಸರು ಹೇಳ್ಕೊಡ್ಬೇಕು.
ನಿಂದ.
ಹೆಸರು ಒದರ್ತಾರಲ್ಲ ಅವ್ರು ಹೇಳ್ತಾರೆ.
ಏ ನಮ್ಮ ಮಂದ್ಯಾರ ಹೆಸರು ಓದ್ರಿ.
ಏ ಫಸ್ಟ್ ಈಗ ಮ್ಯಾಲ.
ಏ ಅಲ್ಲ, ಕಟ್ಲಿ ಹೇರ್ತಂದ್ರೆ ಅಂತಾರಲ್ಲ ಹಂಗನ್ನ.
ಅಗರ್ಕ ಅಗರ್ಕ.
ಹ್ಮ್ ಏನೇನ ಅಂತಾರ ನೋಡು.
ಹಾಂ
ಏ ರಾತ್ರಿ.
ಹಾಂ.
ಹ್ಮ್.
ಚಂದ್ರಳ್ಳಿ ನಮ್ ದೊಡ್ಡವ ಅಂದಂಗ.
ಏ ಅಂದ್ರೆ ಏನಾಗಿಲ್ಲ.
ಮೂರಾತು.
ಈಗ ನಾಲ್ಕಾಗಿಂದ ಐದನೇ ಸುತ್ತಲ್ಲೇ.
ಏನಾಗ ತಗೊಡು.
ಗಾಳಿ ಬಂದೈತಿ ಬಾಳಂದ್ರಿ ಯವ್ವ.
ಅಕ್ಕಿ ಯಾರು ನೀ ತಗೊಳವ.
ಹ್ಮ್.
ಹಾ, ಹಾಕಿ ಇಡ್ರಿ ಇಡ್ರಿ ಇಡ್ರಿ.
ಇನ್ನೊಮ್ಮೆ.
ಏನ್ ಮಾಡ? ಹಾಕ್ತಾರ.
ಅತ್ಯಾರ ಮೇಲೆ ಏನ್ ಮಾಡಿದ್ರು ಅಂತೇಳಿ.
CC camera ಇಡ್ರಿ.
ಹಾ ಹಾ
ಹಾ, ಅಳಿತ ಅಳಿ.
ಹಾ ಹಾ.
ಹಾ, ಹಾಕ್ರಿ ಹಾಕ್ರಿ, ತೊಟ್ಟದಾಗ ಹೆಸರಿಟ್ಟು ಹಾಕ್ರಿ.
ಈ ಕಡೆ ಅಂತ
ಹಾ, ಹೌದಾ, ಕರೆಕ್ಟ್ ಅದ, ಕರೆಕ್ಟ್. ಹಾಕ್ರಿ, ಹೇಳ್ರಿ ಹೆಸರು.
ನಾರಾಯಣ.
ನಾರಾಯಣ. ಆರ್ಯನ್ ಹೋಗಿದ್ದು ನಾರಾಯಣ ಆತನ ಇದು ದೇವರ ನಾರಾಯಣ.
ಫಸ್ಟ್ ದೇವ್ರ ಹೆಸರು ಕರಿಬೇಕು, ನಾರಾಯಣ ಅಂತಂದು.
ಕುಂಟೋಜಿ ಬಸವಣ್ಣ, ಕುಂಟೋಜಿ ಬಸವಣ್ಣ.
ಈಗ ಸುಮ್ಮನೆ ಆದ್ನಲ್ಲ.
ಐತ್ ಸರ್.
ಜೋ ಜೋ ಎನ್ನ ಶಿವ ಪಾರ್ವತಿ ಕಂದ ಜೋ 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 ಎನ್ನ ಶಿವ ಪಾರ್ವತಿ ಕಂದ ಜೋ ಜೋ.
ಜೋ ಜೋ ಹಚ್ಚು. ಕಂದ ಜೋ ಜೋ. ಜೋ ಜೋ ಅನ್ನ ನೋಡಿ ಅತ್ಯಾರಿಗೆ.
ಬಸ್
ಅವ್ರು ಹಾಡು ಮಟ್ಟ ಸುಮ್ಮನೆ, ಆಮೇಲೆ ಐದು ಹೆಸರು ಹೇಳು ಅಂತ ನೀವು ಹೇಳಕತ್ತಾರ. ಅಲ್ಲಿ ಮಟ್ಟ ಜೋ ಜೋ ಅನ್ರಿ ನೀವು, ಜೋ ಜೋ ಹೇಳ್ರಿ.
ಮೂತೆ ಐದು ಹೆಸರು ಅನ್ನ.
ಜೋಪಿ ಯಾಕಂದ ಜೋ ಜೋ ಅನ್ನ ಕಂದ.
ಜೋ ಶಿವ ಪಾರ್ವತಿ ಕಂದ.
ಇನ್ನು ಇಟ್ರಿ ಇಟ್ರಿ. ಅತ್ತಿ
ಹಾ ಬಿಡ.
ಆರ್ಯನ್ ರೆಡ್ಡಿ.
ಎದ್ದೇಳ್ ಪಿಂಟು.
ಪಿಂಟು.
ಹೌದಾ?
ಅವನಿಗೆ ಎಚ್ಚರ ಆಗಲ್ಲ.
ಒಂದಿಟ್ ನೀರ್ ಹಚ್ಚಿ ಬತ್ತಿ ಹಚ್ಲಾ?
ಇವತ್ತಿ ಹಚ್, ಇವತ್ತಿ ಕೊಡ್ಬೇಕನ?
ಹ್ಞೂ, ಈ ಬತ್ತಿ ಕೊಡು.
ಆಚೆ.
ಇವತ್ತಿ ಕೊಡೈತಿ ಅಲ್ಲಿ ಅವ್ನು.
ಅದ್ರೊಳಗೆ ಐತಿ ನೋಡ, ತನ್ನ ತೆಳಗ ರಬ್ ಮೂರ್ ತತ್ತು ಹಚ್ಚಂದಿಟ್ಟು ಕಾಣ್ಲಿ.
ಬೇಡವಾ?
ಯಾಕೆ?
ಅದ್ರಾಗ ಐತಂತ ನೋಡಿ, ಅದನ್ನ ಹಚ್ಬೇಕಂತ.
ಹಾ, ರಬ್ ಕಾಣ್ತದ ತಗೊಂಡು ತೆಳ್ಳ ಹಚ್ಚಂದಿಟ್ಟು.
ಅದಲ್ಲ.
ದೇವ್ರದ ಅದು.
ಏನ್ ಸಂಬಂಧ ದೇವ್ರದ್ದು?
ಇಲ್ಲ ಕೊಡ.
ಅವನು ದೇವ್ರದಂಗೆ ಈಗ. ಮತ್ತೆ ಕಡ್ಲಿನ ಇನ್ನು ಬಾಯ್ಲೆ ತಗೊಳಂಗಿಲ್ಲ ಅತ್ಯಾರ, ಹಿಂಗೆ ತಗೊಂಡು ತಗೋಬೇಕು ಅವನ್ನ.
ಪ್ಲಾಸ್ಟಿಕ್ ಕಣದು. ಬಾಯ್ ತಗೋ, ಬಾಯ್ಲೆ ತಗೋಬೇಕಲ್ಲ ಇವನು ಕಡ್ಲಿನ.
ಕಡ್ಲಿ ಬೆಲ್ಲನ ತಗೋ ಬಾಯ್ಲೆ ನೀವು.
ಹ್ಮ್.
ಕೈಲಿ ತಗೊಳೋದಲ್ವಾ, ಮತ್ತೆ ಬಾಯ್ಲೆ ತಗೋಬೇಕು ನೀವು ಅಲ್ಲಿ. ನೋಡಿ, ಅದು ಕಾಣತ್ ನೋಡಿ ಕಡ್ಗಿ ಇದು.
ಅದನ್ನ ಐತ್ ನೋಡು.
ಚೈತ್ರ, ಅದನ್ನ ಬಾಯಿಲೆ ತಕೋ ಕಡ್ಲಿದು.
ಹೆಸರಿಟ್ಟಾರ ತಗೋ.
ಹಾ, ರಾಜ್ಕುಮಾರ.
ಬಾಯಿಲೆ.
ಬಾಯ್ಲೆ ತಗೋ.
ತಕೋ ಬಾಯ್ಲೆ.
ಕಿರಣ, ನಾ ಇಲ್ಲಿ ಬರ್ತೇನೆ, ಒಂದಿಟ್ಟು ಬೈಕ್ ಕೊಡು.
ಐದು ಮೂಲಿಗೆ ಇಟ್ಟಿರ್ತಾರಲ್ಲ, ಒಂದ ಮೂಲಿ ಒಂದ್ ಕಡೆ ಇಟ್ಟಿರ್ತಾರೆ, ಎರಡು ಕಡೆ ಐದು ಮೂಲಿಗೆ ಇಟ್ಟಿರ್ತಾರೆ ನಮ್ಮನೆಲ್ಲ.
ಎರಡು. ಇನ್ನೊಂದ್ ಇರ್ಬೇಕು ನೋಡು.
ಈ ಕಡೆ ಮೂಲಿಗೆ ಅಂತ ತಕೊಂಡ್ ನಡಿತೈತಿ, ಈ ಕಡೆ ಸೈಡ್ ಇಡೋಣ, ತಕೊಳಕ ಕಾಣಕತ್ತೈತಿ.
ಐದು ಮಂದಿ ಆರ್ಯನ್ ಆರ್ಯನ್
ಆರ್ಯನ್ ಆರ್ಯನ್ ಆರ್ಯನ್ ರೆಡ್ಡಿ. ದೇವ್ರ ಹೆಸರು ಕರೆದು ಆರ್ಯನ್ ರೆಡ್ಡಿ ಅಂತ ಕರೆದು.
ಹೇಳು ಅಪ್ಪಾಜಿ.
ಎದ್ದೇಳ್ ಪಿಂಟು.
ತಗೋ.
ನೀವ್ ತಗೋಬೇಕು ನಾನೆಲ್ಲ.
ಏ, ಎಲ್ಲರೂ ಎಡ್ಕ ತಗೋ ತಗೋ ತಗೋ.
ಎಲ್ಲಾರು ತಗೋಬೇಕ. ಇರು.
ಜೋ ಜೋ ಎನ್ನ ಶಿವ ಪಾರ್ವತಿ ಕಂದ ಜೋ ಜೋ.
ನೋಡಿ, ಅವ್ರ ಅತ್ತೆಯರೆಲ್ಲರೂ ಸೇರಿ 5 ಜನ ಸೇರಿ ಆರ್ಯನ್ ರೆಡ್ಡಿ ಅಂತ ಅವನಿಗೆ ಹೆಸರು ನಾಮಕರಣ ಮಾಡಿದರು.
ಫೋಟೋ ಹೊಡ್ಲಿ, ವಿಡಿಯೋ ಮಾಡ್ಲಿ? ತಡಿ ಒಂದ್ ಸೆಕೆಂಡ್.
ನೋಡಿ, ಇವರು ದೊಡ್ಡಮ್ಮ ಅವರು ಫೋಟೋ ತೆಗೆಸ್ಕೊತಾ ಇದ್ದಾರೆ.
ನೀ ತೂಗು.
ತುಂಬ ಚೆನ್ನಾಗಿ ಫಂಕ್ಷನನ್ನು ಮಾಡಿದ್ವಿ. ಎಲ್ಲರೂ ಸೇರಿ ಮಗುವನ್ನು ಎತ್ಕೊಂಡ್ಬಿಟ್ಟು ಎಲ್ಲರೂ ಫೋಟೋ ತೆಗಿತಾಯಿದ್ರು. ಮತ್ತು ಮಗುವಿಗೆ ಪ್ರತಿಯೊಬ್ಬರು ಗಿಫ್ಟ್ ಕೊಡೋದಾಗಲಿ, ಫೋಟೋ ತೆಗೆಸ್ಕೋದಾಗಲಿ ಮಾಡ್ತಾಯಿದ್ರು.
ಅಶ್ವಿನ ಕೊಡು.
ಅವನಿಗೆ ಆರ್ಯನ್ ರೆಡ್ಡಿ ಅಂತ ನಾಮಕರಣ ಮಾಡಿದರು.
ಹಾಯ್ ಆರ್ಯ.
ನೋಡಿ, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದ್ದಾನೆ ಅಂತ.
ಅತ್ತಿ ಬಂದಿದ್ದಾಳೆ, ದೊಡ್ಡ ಅತ್ತಿ ಬಂದಿದ್ದಾಳೆ ಹೇಳ.
ಹಾಯ್ ಮಾಡ್ತಾನ. ಅದ್ರ ಕೈ ಹಾಯ್ ಮಾಡತ್ತಾನ ನೋಡ್ಲ, ಅತ್ತಿಗೆ ಹಾಯ್ ಮಾಡತ್ತಾನ.
Hi friend, what is a cheese?
ನಾವು ಫಾರಿನರ್ ಅಲ್ವಾ, ಚೀಸ್ ಎಲ್ಲ ಮಾಡಂಗಿಲ್ಲ. ಹಾಯ್ ಅಷ್ಟೇ ಮಾಡ್ತೇವೆ.
ಏ, ಅದು ಇಂಡಿಯಾದಾಗ ಬಂದೈತ್ರಿ ಈಗ.
ಬರತ್ತೆ ನಾವು ಮಾಡಂಗಿಲ್ಲ. ನಮ್ದು ಸ್ವಲ್ಪ ತೂಕಿ ಮಾಡೋದು ಇಲ್ಲ, ಇದು ತಂದು ಕೊಟ್ಟು ಕೈ ಕೊಟ್ಟು ಮಾಡೋದು. ಈಗ ಅವನ ಐತದಿಲ್ಲ.
ಕ್ಯಾಮ್ರಾ ಇಲ್ಲೇ ಕ್ಲಿಕ್ ಮಾಡ್ಬಿಡು, ಸೈಡ್ ಅಷ್ಟೇ. ಇದು ರೆಡಿ.
ತುಂಬ ಕ್ಯೂಟಾಗಿರುವಂಥ ಆರ್ಯನ್ ರೆಡ್ಡಿ ಜೊತೆ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ನಾನು ಕೂಡ ಹಾಗೆ ಫೋಟೋನ ತೆಗೆಸ್ಕೊಂಡೆ. ಹಾಗೆ ನಮ್ಮ ಕಡೆ ಅಂತೂ ಈ ಥರ ಒಂದು ನಾಮಕರಣ ಶಾಸ್ತ್ರ ಮಾಡ್ತೀವಿ.
ಫೋಟೋ ತೆಗಿಲಿಲ್ಲ. ತೆಗಿಲಿಲ್ಲ. ಆಮೇಲೆ ಬೇರೆ ತೆಗಿ ತಗೋ ಸ್ವಲ್ಪ ಬೇರೆ.
ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅನ್ನೋದನ್ನು ಖಂಡಿತವಾಗ್ಲೂ ನಮಗೆ ತಿಳಿಸಿ. ನೋಡಿ, ಇವಾಗ ಇವರು ಮಗುವಿನ ತಾಯಿ, ಅವರು ಕೂಡ ಮಗುವನ್ನು ಎತ್ಕೊಳ್ಳಿಕ್ಕೆ ಅಂತ ಬಂದುಬಿಟ್ರು. ಇವಾಗ ನೋಡಿ, ಅವರು ಕೂಡ ಫೋಟೋನ ತೆಗೆಸ್ಕೊತಾ ಇದ್ದಾರೆ ಮಗುವಿನ ಜೊತೆ, ಅವರ ಅತ್ತೆಯರ ಜೊತೆ. ಮಗುವಿನ ದೊಡ್ಡಮ್ಮ ಮತ್ತು ಅವರ ಮಮ್ಮಿ, ಅವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ಮಗುವಿನ ಜೊತೆ ಒಂದು ಸೆಲ್ಫಿ ತೊಗೊಂಡ್ರು. ಡೆಕೋರೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ ಮಗುವಿನ ಅಜ್ಜಿಗೆ ಎರ್ದಂಥವ್ರಿಗೆ ಏನು ಮಾಡ್ತಾರೆ ಅಂದರೆ, ಗಂಡನ ಮನೆ ಕಡೆಯಿಂದ, ಮಗುವಿನ ತಂದೆ ಕಡೆಯಿಂದ ಸೀರೆ ಕೊಡ್ತಾರೆ. ಮತ್ತು ಅವ್ರಿಗೂ ಕೂಡ ಕುಂಕುಮ ಹಚ್ಬಿಟ್ಟು ಸೀರೆಯನ್ನು ಕೊಡ್ತಾರೆ ಎರೆಗಿರೋದಕ್ಕೋಸ್ಕರ. ಇವರು ಮಗುವಿನ ಅಜ್ಜಿ, ಇವರು ಮಗುವಿನ ಅತ್ತೆ, ಅವ್ರಿಗೂ ಕೂಡ ಉಡಿಯನ್ನು ತುಂಬಿದರು. ಮಗುವಿನ ಅಜ್ಜಿ ನೋಡಿ ಉಡಿ ತುಂಬಿಸ್ಕೋತಾ ಇರೋರು.
ಇವಾಗ ಮಗುವಿನ ತಂದೆ ಬರ್ತಾ ಇದ್ದಾರೆ. ಮಗುವಿನ ತಂದೆ ಮತ್ತು ಅವರ ಮಮ್ಮಿ, ಆರ್ಯನ್ ರೆಡ್ಡಿಯವರ ತಾಯಿ ಮತ್ತು ತಂದೆಯವರು ಅವರು ಕೂಡ ಬಂದರು.
ಡ್ಯಾಡ್ ಡ್ಯಾಡ್ ಅಂತ
ಅವ್ರನ್ನೂ ಕೂಡ ಆರತಿ ಮಾಡುವಂಥ ಶಾಸ್ತ್ರ ಇರುತ್ತೆ.
ಡ್ಯಾಡ್ ಡ್ಯಾಡ್ ಅಂತ ಗಂಡಾಗ ಬಿಟ್ಟದ್ಲ.
ಅವ್ರನ್ನೂ ಕುಂದಿರ್ಸ್ಬಿಟ್ಟು ಆರತಿಯನ್ನು ಮಾಡ್ತಾರೆ.
ಎಲ್ಲಡಿಕೆ ಕೊಟ್ರನ್ರಿ ಇದ್ರಾಗ? ಹಾ ರೀ, ಎಲ್ಲಡಿಕೆ.
ಕೊಡಾಕ ತಡ್ರಿ.
ಹೊರ.
ಏ ಸುಮಾ.
ಅವ್ರು ನಿಮ್ಮ ಅತ್ತಿ, ಅವ್ರು ನಮ್ಮ ಅಕ್ಕರೀ ಈಕೆ ನಮಗೆ.
ಅಂಟಿ.
ಇವ್ರ ಆಂಟಿ.
ಹ್ಞೂ, ಅವ್ರ ಅಜ್ಜಿ, ಇವ್ರ ಅಜ್ಜಿ. ಈಕಿದು ಯೂಟ್ಯೂಬ್ ಚಾನಲ್ ಐತಿ. ಹಾಕ್ ನೋಡು, ಫೋನೇ ಬರ್ತಾವ.
ಅಯ್ಯೋ.
ನೀರ್ ಕಣ ಬಿದ್ದದ.
ತೊಟ್ಲಾಗ ಹಾಕಲ್ಲ, ಎಲ್ಲರೂ ಬರುತ್ತೆ. ಏ, ಅಪ್ಪನ ಜೊತೆ ಬಾ ಸುಮ್ಮನೆ ಆಗಲೇ ಅಳಾಕತ್ತಿದ್ದೆ ಅಪ್ಪನ ಜೊತೆ.
ಅಪ್ಪನ ಜೊತೆ ಸೈಲೆಂಟ್ ಅದ ನಾವು.
ಅಲ್ಲಿ ನೋಡು, ಅಪ್ಪನ ಜೊತೆ ಬಂದ ಕೂಡ ಸುಮ್ಮನೆ ಆಗ್ಬಿಟ್ಟೆ.
ಮಮ್ಮಿ ಜೊತೆ ವೈಲೆಂಟ್ ಇಲ್ಲ ಅವ.
ಮಮ್ಮಿನೂ ಸೈಲೆಂಟ್ ಅದ.
ಇಬ್ಬರನ್ನು ಓದ್ತಾನವ ಹಗಲಿ ಸೈಲೆಂಟ್.
ಇಬ್ಬರು ರಾತ್ರಿ ವೈಲೆಂಟ್.
ಏ ತಡಿ.
ಫಸ್ಟ್ ಟೈಮ್ ಅಪ್ಪ ತೊಟ್ಲಿಗೆ ಹಾಕ್ತಾ ಇರೋದು ಮಗನ.
ಬರ್ರಿ ಅಣ್ಣ.
ನಿಮ್ಮ ಅಪ್ಪಾಜಿನ ಎಲ್ಲಾರು ಉದ್ರ ನೋಡ್ತಾರ, ಇದ್ರು ಎಲ್ಲಾರು ಉದ್ರ ಹೊರಗೆ.
ಮೇಲೆ
ಎಷ್ಟು ಆಗಲ್ಲ, ಎಷ್ಟು ಇದು ಮಾಡಿದ.
ತಗೋಬರ್ರಿ. ಬಿಡ ಯಾವ ದೃಷ್ಟಕತೆ.
ಏನಾಗಲ್ಲ, ಹಂಗೆ ಓವರ್ ಮಾಡಿದ್ರೆ ದೃಷ್ಟಾಗತ್ತಿ. ತಲೆ ಕೆಡ್ಸ್ಕೊಬಾರ್ದು ನೀನು. ದೃಷ್ಟಾಗತ್ತೆ, ದೃಷ್ಟಾಗತ್ತೆ, ದೃಷ್ಟಾಗತ್ತಿ. ಈಗ ಗಲ್ಲಕ್ಕೊಂದು ಕಾಡಿಗೆ ಇಟ್ಟಿಲ್ಲ ನಮ್ಗೆ ನೀನು ಗಲ್ಲಕ್ಕೆ ಬಿಡ. ಎದುರಾಗಲ್ಲ, ದೃಷ್ಟಿ ಎಲ್ಲ ಆ ಕಡೆ ಹೋಗತ್ತೆ ಬಿಡ. ಏನು ಗೊತ್ತೈತಿ ಅದು ಗಂಡು ಕಡ್ಬೇಕು, ದೃಷ್ಟಿ ಹೋಗ್ಬಿಡ್ತಂದ್ರೆ ಮಕ್ಕಳಿಗೆಲ್ಲ ಅದಕ್ಕೆ ಹೊಡೆದೀನಿ. ಇದು ತೊಂಬ, ಕವರ್ ತೊಂಬ, ಇದು ಕೂಡ ಅಂಗಿ ಕೂಡ ಕೊಟ್ಟು.
ಸರಿ ಸರಿ.
ದೊಡ್ಡಮ್ಮ ದೊಡ್ಡಪ್ಪ ಆಗ್ಬೇಕನ ಏನ ಅತ್ತಿ ಅತ್ತಿ ದೊಡ್ಡಮ್ಮ. ಕ್ಲಿಯರ್ ಐತಿ.
ಬಾಯ್ ಇಟ್ಕೊಂಡು ಮತ್ತೆ.
ಅಟ್ಟು ಬೆರಿಕಿದಾನ ಬಾಯಿ ಇಟ್ಕೋ ಅಷ್ಟಿಗೆ.
ಹಾಗೆ ಇರು.
ನಾಮಕರಣ ಹೆಸರನ್ನು ಇಡುವುದನ್ನು ಮುಗಿಸ್ಬಿಟ್ಟು ಬಂದಂಥ ಗೆಸ್ಟ್ಗಳಾಗಿರ್ಬೋದು, ನಾವಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಭರ್ಜರಿಯಾಗಿ ಊಟ ಮಾಡಿದ್ವಿ. ತುಂಬ ವೆರೈಟಿಯಾಗಿ ಅಡುಗೆ ಮಾಡಿಸಿದ್ರು. ತುಂಬ ಅಂದರೆ ತುಂಬ ವೆರೈಟಿಯಾಗಿ ಗೋಧಿ ಹುಗ್ಗಿ ನೋಡಿ, ಹೆಸರುಬೇಳೆ ಮತ್ತು ಮಡಿಕೆ ಕಾಳು ಪಲ್ಯ, ಬೇಳೆ ಪಲ್ಯ, ಚಪಾತಿ, ರೊಟ್ಟಿ, ಬಜ್ಜಿ, ಮೊಸರನ್ನ ಮತ್ತು ಪಲಾವ್, ತುಂಬ ವೆರೈಟಿಯಾಗಿ ಮಾಡಿಸಿದ್ರು. ಅಡುಗೆನೂ ಕೂಡ ಅಷ್ಟೇ ಚೆನ್ನಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಿ ಎಲ್ಲರೂ ಊಟ ಮಾಡಿದ್ವಿ. ಖುಷಿ ಖುಷಿಯಿಂದ ಈ ಫಂಕ್ಷನನ್ನು ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಊಟ ಆದಮೇಲೆ ನೆಕ್ಸ್ಟು ಮತ್ತು ಎಲ್ಲರಿಗೂ ಕೂಡ ತಾಂಬೂಲವನ್ನು ಹಾಕ್ಕೊಂಡ್ರು. ಅದಾದಮೇಲೆ ನೋಡಿ, ಇವಾಗ ಅವರ ದೊಡ್ಡಮ್ಮ ಅವರು ಎಲ್ಲರಿಗೂ ಒಂದು ಬ್ಲೌಸ್ ಪೀಸನ್ನು ಕೊಟ್ಟರು ಕುಂಕುಮ ಹಚ್ಬಿಟ್ಟು. ಇಷ್ಟು ಆಗಿತ್ತು ನೋಡಿ ಇವತ್ತಿನ ಒಂದು ಫಂಕ್ಷನ್ನು, ನಾಮಕರಣ ಶಾಸ್ತ್ರದ ಫಂಕ್ಷನ್ನು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೊನೆ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you. ಎಲ್ಲರೂ ಕೂಡ ನೋಡಿ ತಾಂಬೂಲ ಹಾಕ್ಕೊಂಡು ಎಲ್ಲ ಮತ್ತು ಫಂಕ್ಷನನ್ನು ಮುಗಿಸಿದ್ವಿ. ಕೊನೆ ತನಕ ನಮ್ಮ ವಿಡಿಯೋನ ನೋಡೋದಕ್ಕೆ thank you, thank you for watching.